ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲರೂ ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ. ಸೊ ಇವತ್ತು ನಮ್ಮ ಗೃಹಲಕ್ಷ್ಮಿಯರಿಗೋಸ್ಕರ gruhalakshmi ಬಗ್ಗೆ ನಾನು ವಿಡಿಯೋ ತೊಗೊಬಂದಿದ್ದೀನಿ. ಈ ಒಂದು gruhalakshmi ಯೋಜನೆಯಲ್ಲಿ 15ನೇ ಕಂತು ಬಂದಿದೆ. 15ನೇ ಕಂತು ಬಂದಮೇಲೆ ಮತ್ತೆ ಒಂದು ಗುಡ್ ನ್ಯೂಸ್ ಇದೆ. ಆ ಒಂದು ಗುಡ್ ನ್ಯೂಸ್ ಏನು ಅಂತ ಹೇಳ್ಬಿಟ್ಟು, 15ನೇ ಕಂತು ಬಂದಿರೋರಿಗಾದರೆ ನಮ್ಮ ಕಂತುಗಳೇ ಬಂದಿಲ್ಲ, ನೀವು ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದೀರಾ, ನಿಮ್ಮ ಒಂದು ವ್ಯೂಸಿಗೋಸ್ಕರ ಹೇಳ್ತಾ ಇದ್ದೀರಾ, ನೀವು ಏನೋ ಟಾಪಿಕ್ ಮಾಡ್ಬೇಕಂತ ಹೇಳ್ತಾ ಇದ್ದೀರಾ ಅಂತ ನಮ್ಮನ್ನು ಬೈಕೊಂತಾರಲ್ವ. ಸೊ ಅವರಿಗೂ ನಾನೊಂದು ಗುಡ್ ನ್ಯೂಸ್ನ ತೊಗೊಂಬಂದಿದ್ದೀನಿ. ಆ ಗುಡ್ ನ್ಯೂಸ್ ಏನು ಅಂತ ನೀವು ತಿಳ್ಕೊಬೇಕು ಅಂತ ಹೇಳಿದರೆ ಈ ಒಂದು ವಿಡಿಯೋನ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ಅರ್ಧ ಗಂಟೆ ವಿಡಿಯೋ ಇರಲ್ಲ, 1 ಅವರ್ ವಿಡಿಯೋ ಇರಲ್ಲ, ಜಸ್ಟ್ ಒಂದು 5 ಮಿನಿಟ್ಸ್ ವಿಡಿಯೋ ಇರುತ್ತೆ. ಸೊ ಅದನ್ನು ಮಿಸ್ ಮಾಡ್ದಲೇ ನೋಡ್ಕೊಳ್ಳಿ, ನಿಮಗೆ ಪ್ರತಿಯೊಂದು ಟಾಪಿಕ್ಸನ್ನು ಅರ್ಥ ಆಗ್ತಾ ಹೋಗುತ್ತೆ. ಏನಕ್ಕಂತ ಹೇಳಿದರೆ ನೀವು ವಿಡಿಯೋನ ಪೂರ್ತಿ ನೋಡಿರೋದಿಲ್ಲ. ನಾನು ಗೃಹಲಕ್ಷ್ಮಿದು ಹೇಳ್ಬೇಕಾದ್ರೆ ಹಣ ಎಷ್ಟನೇ ಕಂತು ಬರಬೇಕು ಅಂತ ಹೇಳ್ತೀನಿ, ಬಂದಿಲ್ಲದೆ ಇರೋರಿಗೆ ಯಾವ ಕಂತುಗಳು ಬಂದಿಲ್ಲ, ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಂದು ವಿಡಿಯೋದಲ್ಲೂ ನಾನು ಡೀಟೇಲಾಗಲ್ಲ ಅಂದರೆ ಶಾರ್ಟಾಗಿ ಹೇಳಿರ್ತೀನಿ. ಸೊ ನೀವೇನು ಮಾಡ್ತೀರಾ ಅಂತ ಹೇಳಿದರೆ ವಿಡಿಯೋ ಪೂರ್ತಿ ನೋಡಲ್ಲ. ನಾನು ಇವಾಗ ಸ್ಟಾರ್ಟಿಂಗಲ್ಲಿ ಹೇಳ್ತೀನಿ, 15ನೇ ಕಂತು ಬಂದಿದೆ ಬರದೇ ಇರೋರಿಗೆ ಸೊ ಈ ಥರ ಅಂತ ನಾನು ಹೇಳಿರ್ತೀನಿ. ಇದನ್ನಷ್ಟೇ ನೋಡಿಬಿಟ್ಟು ಸ್ಕಿಪ್ ಮಾಡ್ತೀರಾ, ಕೊನೆಯಲ್ಲಿ ನನಗೆ ಕಮೆಂಟ್ ಹಾಕಿರ್ತೀರಾ, ನಿಮಗೆ ಈ ಥರ ಒಂದು gruhalakshmi ಬಗ್ಗೆ ಸ್ಟೇಟ್ಮೆಂಟ್ ಕೊಡಲಿಕ್ಕೆ ನಿಮಗೆ ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಅಂತ ಕಮೆಂಟ್ ಹಾಕ್ತೀರಾ. ಸೊ ವಿಡಿಯೋ ಪೂರ್ತಿ ನೋಡಿದ್ರೆ ನನ್ನ ತಪ್ಪಿದೆನಾ? ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕಲ್ವ, ಇದರಿಂದ ನಮಗೇನು ಬರೋದಿಲ್ಲ. ಸೊ ನಾನು gruhalakshmi ಯೋಜನೆಯ ಫಲಾನುಭವಿ ಅಂತೂ ಖಂಡಿತವಾಗ್ಲೂ ನಾನಲ್ಲ. ಸೊ ಏನು ಮಾಹಿತಿ ಇರುತ್ತೋ ಅದನ್ನು ನಾನು ಹಂಚ್ಕೋಬೇಕಂತ ಬಂದಿರ್ತೀನಿ ಅಷ್ಟೇ. ಅದರ್ವೈಸ್ ನನಗಿಲ್ಲಿ ಸುಳ್ಳು ಹೇಳಿದರೆ ಇದರಿಂದ ನನಗೆ ಆಗಬೇಕಾಗಿರೋಂಥದ್ದು ಏನೂ ಇಲ್ಲ. ಸುಳ್ಳು ಹೇಳ್ಬಿಟ್ಟು ನನಗೇನು ಲಕ್ಷ ವ್ಯೂಸ್ ಬಂದರೆ ನನ್ನ ಚಾನಲ್ ಇವತ್ತೇ ಮಾನಿಟೈಸೇಷನ್ ಆಗುತ್ತೆ ಅನ್ನೋದು ಏನಿಲ್ಲ. ಆಮೇಲೆ ಇನ್ನೊಂದು ತಪ್ಪು ಕಲ್ಪನೆ ಏನಂತ ಹೇಳಿದರೆ, ಓ ಇವರು gruhalakshmi ಒಂದೇ ಇಟ್ಕೊಂಡು ವಿಡಿಯೋ ಮಾಡೋದ್ರಿಂದ ಇವರಿಗೆ ತುಂಬಾ ಬೆನಿಫಿಟ್ಸ್ ಇದೆ, ಯೂಟ್ಯೂಬಲ್ಲಿ ತುಂಬ ಹಣ ಬರುತ್ತೆ ಅನ್ನೋದಿರುತ್ತೆ. ಒಂದ್ಸಲ ನೀವೂ ಚಾನಲ್ ಮಾಡಿ ನೋಡಿ, ನಿಮಗೂ ಗೊತ್ತಾಗುತ್ತೆ ಕಷ್ಟ ಏನು ಅಂತ ಹೇಳಿ. ಸೊ ಬಿಡಿ, ಎಲ್ಲ ವಿಷಯನೂ ಬಿಟ್ಟಾಕಣ. ಇವಾಗ ಗೃಹಲಕ್ಷ್ಮಿಯವರಿಗೆ 15ನೇ ಕಂತಿನ ಹಣ ಬಂದಿದೆ, ಅದು ಸೂಪರ್ ಡೂಪರ್ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಅವ್ರು ಏನಂತ ಹೇಳಿದ್ರು ಅಂದರೆ, ಟೆಕ್ನಿಕಲ್ ಇಶ್ಯೂಸಿಂದ, ನಮ್ಮ ಒಂದು ತಾಂತ್ರಿಕ ದೋಷದಿಂದ ಸಪೋಸ್ ಡಿಸೆಂಬರಲ್ಲಿ ಬಂದಿಲ್ಲ ಅಂದರೆ ಜನವರಿನಲ್ಲಿ ನಾವು ಹಾಕ್ತೀವಿ, ಡಿಸೆಂಬರಿಗೆ ಟ್ರೈ ಮಾಡ್ತೀವಿ ಅಂತ ಹೇಳಿದರು. ಸೊ ನುಡಿದಂತೆ ನಡೆಯುವ ಸರ್ಕಾರ ಅಂತಲೇ ಹೇಳ್ಬೋದು. ಏನಕ್ಕಂತ ಹೇಳಿದರೆ ಅವ್ರು ಹೇಳಿರೋ ಪ್ರಕಾರ ಅವರ ಒಂದು ಮಾತನ್ನು ಅವರು ಉಳಿಸ್ಕೊಂಡಿದ್ದಾರೆ. ಸೊ ಡಿಸೆಂಬರ್ ತಿಂಗಳಲ್ಲೇ ಅವರು 15ನೇ ಕಂತಿನ ಹಣನ ಹಾಕಿದ್ದಾರೆ. ಸೊ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ನೆಕ್ಸ್ಟ್ 16ನೇ ಕಂತಿನ ಬಗ್ಗೆ ಅವ್ರು ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂದರೆ, ನಾವು ಆದಷ್ಟು ಸಾಧ್ಯವಾದಷ್ಟು ಡಿಸೆಂಬರ್ ಎಂಡಿಗೆ ನಾವು ಅಮೌಂಟನ್ನು ರಿಲೀಸ್ ಮಾಡಲಿಕ್ಕೆ ನೋಡ್ತೀವಿ. ಅಂದರೆ ಡಿಸೆಂಬರ್ ಎಂಡಲ್ಲಿ ಅಮೌಂಟ್ ರಿಲೀಸ್ ಆದರೆ ನಿಮಗೆ ಜನವರಿ ಫಸ್ಟ್ ವೀಕಲ್ಲಿ ಬರೋ ಥರ ನಾವು ಹಣನ ಒಂದು ಬಿಡುಗಡೆ ಮಾಡಬೇಕು ಅನ್ನೋದು ನಮ್ಮ ಇಂಟೆನ್ಷನ್ ಇದೆ ಅಂತ ಹೇಳಿದ್ದಾರೆ. ಬಂದರೆ ನಿಮಗೆ ಏನಂತ ಹೇಳಿದರೆ ಈ ಒಂದು ಡಿಸೆಂಬರಲ್ಲೇ ಬರುತ್ತೆ, ಇಲ್ಲ ಅಂತ ಹೇಳಿದರೆ ಜನವರಿ ಫಸ್ಟ್ ವೀಕಲ್ಲಿ ಬರುತ್ತೆ. ಸೊ 16ನೇ ಕಂತು ಬಗ್ಗೆ ಯಾರನ್ನು ಇವಾಗಲೇ ನೀವೇನು ಯೋಚನೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಖಂಡಿತವಾಗ್ಲೂ. ಏನಕ್ಕೆ ಅಂತ ಹೇಳಿದರೆ ಸ್ಟಾರ್ಟಿಂಗಿಂದನೂ ಹೇಳ್ಕೊಂಬಂದಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ನಮಗೆ ಒಂದು ಕಂತಿನ ಹಣ ಜಮಾ ಆಗಿ ಇನ್ನೊಂದು ಕಂತು ಬಿಡುಗಡೆ ಆಗಲಿಕ್ಕೆ 15ರಿಂದ 20 ದಿನ ಬೇಕು ಅಂತ ಹೇಳಿದರು. ಮಿಡಲಲ್ಲಿ ಒಂದು ಸಲ ಏನು ಹೇಳಿದ್ರು, ನಮಗೆ ಒಂದು 7 ದಿನ ಮಾತ್ರ ಆದರೆ ಸಾಕಾಗುತ್ತೆ ಅಂತ ಹೇಳಿದರು. ಇಲ್ಲ, ಏನಕ್ಕಂತ ಹೇಳಿದರೆ ತುಂಬ ಕೋಟ್ಯಾಂತರ ಗೃಹಲಕ್ಷ್ಮಿಯವರು ಇರೋದ್ರಿಂದ ಸೊ ಇದು ಸಾಧ್ಯವಾಗದೇ ಇರೋ ಮಾತು. ಏನಕ್ಕಂತ ಹೇಳಿದ್ರೆ ಸರ್ವರ್ಗಳು ಬ್ಯುಸಿ ಇರುತ್ತೆ, ಬ್ಯಾಂಕ್ ಹಾಲಿಡೇಸ್ ಬರ್ಬೋದು, ಸೊ ಅವ್ರದ್ದು ಏನಾದರೂ ಒಂದು ಸಮಸ್ಯೆಗಳು ಇರುತ್ತೆ.
ಸೊ ಅದಕ್ಕೆ ನೀವು ಇದೇ ತಿಂಗಳಲ್ಲಿ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡ್ರಿ. ಬಂದರೆ ಗುಡ್, ನಾನೇ ಬಂದು ಹೇಳ್ತೀನಿ. ಇಲ್ಲ ನಿಮಗೆ ಹಣ ಬಂದಿದ್ದರೆ ನೀವು ನನಗೆ ಕಮೆಂಟ್ ಮಾಡಿ, ನನ್ನ ಚಾನಲ್ ನೋಡ್ತಿರೋ ನನಗೊಂದು ಕಮೆಂಟ್ ಮಾಡಿ. ಸೊ ಬಂದಿಲ್ಲ ಅಂತ ಹೇಳಿದರೆ ಡಿಸೆಂಬರ್ ಎಂಡ್ ಇಲ್ಲ ಜನವರಿಗೆ ಬರುತ್ತೆ 16ನೇ ಕಂತಿನ ಹಣ. ಸೊ ಈ ಟಾಪಿಕ್ ಇಲ್ಲಿಗೆ ಕ್ಲಿಯರ್ ಆಯಿತು. ಸೊ ನೆಕ್ಸ್ಟ್ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ತುಂಬ ಜನಕ್ಕೆ ಬೇಜಾರಿದೆ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಏನಕ್ಕೆ ನಮಗೆ ದುಡ್ಡೇ ಬಂದಿಲ್ಲ, ಬರುತ್ತೆ ಬರುತ್ತೆ ಅಂತ ಹೇಳ್ತಾರೆ ಅಂತೇಳಿ. ಸೊ ಇವಾಗ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕೆ ಅಂತ ಹೇಳಿದರೆ, ಸೊ ನಿಮಗೂ ಸರ್ಕಾರದವರು ಒಂದು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಏನಪ್ಪ ಅಂತ ಹೇಳಿದರೆ, ಸೊ ಯಾರಿಗೆಲ್ಲ ಹಣ ಪೆಂಡಿಂಗ್ ಇತ್ತಲ್ವ, ಸಪೋಸ್ ಕೆಲವೊಬ್ಬರಿಗೆ 8 ಕಂತು ಬಂದು 8 ಕಂತಿಂದ ಇಲ್ಲಿವರೆಗೂ ಬಂದಿಲ್ಲ, ಕೆಲವೊಬ್ಬರಿಗೆ 5 ಕಂತಿಗೆ ಸ್ಟಾಪ್ ಆಗಿದೆ, ಕೆಲವೊಬ್ಬರಿಗೆ 10 ಕಂತು ಬಂದಿದೆ, ಅಲ್ಲಿಂದ ಈ ಕಡೆ ಬಂದಿಲ್ಲ. ಸೊ ಯಾರಿಗೆ ಯಾವ್ಯಾವ ಕಂತುಗಳು ಬಂದಿಲ್ವೋ ಅವರ ಒಂದು ಎಬಿಲಿಟಿನ ಚೆಕ್ ಮಾಡಿ ಅವರು gruhalakshmi ಫಲಾನುಭವಿಗಳ ಅರ್ಹರಾಗಿದ್ದಾರೆ ಅಂತ ಹೇಳಿದರೆ ಅಂಥವರ ಹಣವನ್ನು, ಮತ್ತು 15ನೇ ಕಂತಿನ ಹಣ ಇನ್ನೂ ಸ್ವಲ್ಪ ಜನಕ್ಕೆ ಬಂದಿಲ್ಲ, ಸೊ ಅಂಥವರ ಹಣವನ್ನು ನಾವು ಬಂದು ಈ ಡಿಸೆಂಬರ್ ತಿಂಗಳಲ್ಲಿ ಸಂಪೂರ್ಣವಾಗಿ ನಾವು ಕ್ಲಿಯರ್ ಮಾಡಬೇಕಂತ ಇದ್ದೀವಿ ಅನ್ನೋ ಒಂದು ಮಾತನ್ನು ಸರ್ಕಾರದವರೇ ಕೊಟ್ಟಿರೋದಿದೆ. ಇದು ನಾನು ಹೇಳ್ತಾ ಇಲ್ಲ, ಗೊತ್ತಾಯ್ತಲ್ವಾ? ತುಂಬ ಜನಕ್ಕೆ ತುಂಬ ಹಣ ಪೆಂಡಿಂಗ್ ನಿಂತ್ಕೊಂಡಿದೆ. ಸಾಮಾನ್ಯ ನನಗೆ ಗೊತ್ತಿರೋ ಪ್ರಕಾರ 11ನೇ ಕಂತಿಂದ ಈ ಕಡೆ ತುಂಬ ಜನಕ್ಕೆ ಹಣ ಬಂದಿಲ್ಲ. ಏನಕ್ಕಂದ್ರೆ ಕಮೆಂಟಲ್ಲೆಲ್ಲ ತಿಳಿಸ್ತಿರೋದು ನೋಡಿದರೆ, ಸೊ 11ನೇ ಕಂತಿಂದ ಬಂದಿಲ್ಲ, 8ನೇ ಕಂತವರೆಗೂ ಬಂದು ಬರ್ದೇ ಇರೋರು ತುಂಬ ಕಡಿಮೆ ಜನ ಇದ್ದಾರೆ. 11ನೇ ಕಂತಿಂದನೇ ತುಂಬ ಜನಕ್ಕೆ ಹಣ ಬಂದಿಲ್ಲ. ಸೊ ಅವ್ರದ್ದು ಹಣ ಎಲ್ಲ ಬಂದುಬಿಟ್ಟು ಆಮೇಲೆ 15ನೇ ಕಂತಿನ ಹಣ ಪೆಂಡಿಂಗ್ ಆಗಿರೋರ್ದು ಬಂದು ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ನಾವು ಕ್ಲಿಯರ್ ಮಾಡ್ತೀವಿ ಅನ್ನೋ ಒಂದು ಭರವಸೆನ ಸರ್ಕಾರದವರು ಕೊಟ್ಟಿದ್ದಾರೆ. ನಾವು ಈ ಮಾತಿಗೆ ಬದ್ಧ ನಿಲ್ಲಬೇಕಾಗುತ್ತೆ. ಏನಕ್ಕಂತೇಳಿದರೆ ಸರ್ಕಾರದವರು ಸುಮಾರಷ್ಟು ಆಪ್ಷನನ್ನು ಕೊಟ್ಟರು, ನೀವೇನಾದ್ರು ಟ್ಯಾಕ್ಸ್ ಪೇಯರ್ ಇದ್ದೀರಾ, IT payer ಇದ್ದೀರಾ, ಹೋಗಿ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ ಅಂತ. ಅದನ್ನು ಎಷ್ಟು ಜನ ಮಾಡಿದ್ರೋ ಇಲ್ವೋ ನಿಜವಾಗ್ಲೂ ಗೊತ್ತಿಲ್ಲ. ಕೊನೆಗೆ ಸರ್ಕಾರನೇ ಮುಂದೆ ಬಂದು ನಾವೇ ಚೆಕ್ ಮಾಡಿಬಿಟ್ಟು ನಾವೇ ಹಣನ ಕ್ಲಿಯರ್ ಮಾಡ್ತೀವಿ ಅನ್ನೋ ಒಂದು ದೃಢ ನಿರ್ಧಾರಕ್ಕೆ ಬಂದಿದ್ದಾರೆ. ನೋಡೋಣ ಇದರಲ್ಲಿ ಎಷ್ಟು ಜನದ ಕ್ಲಿಯರ್ ಆಗುತ್ತೆ ಏನು, ಮತ್ತು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಏನೆಲ್ಲ ಅಪ್ಡೇಟ್ ಬರುತ್ತೆ ಅನ್ನೋದನ್ನ ಖಂಡಿತ ನಾನು ಚಾನಲಲ್ಲಿ ತಿಳಿಸ್ತೀನಿ. ಸೊ ಇದೇ ಥರ ನಿಮಗೆ ಇಂಟ್ರೆಸ್ಟಿಂಗ್ ಆಗಿರೋ ಹೊಸ ಹೊಸ ವಿಷಯಗಳು ಬೇಕು, ಸೊ ನನ್ನ ಮಾತುಗಳು ನಿಮಗೆ ಇಷ್ಟ ಆಗ್ತಿದೆ, ನಾವು ಇವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು ಅನ್ನೋ ಮನಸ್ಸು ನಿಮಗಿತ್ತು ಅಂತ ಹೇಳಿದರೆ ನಿಮ್ಮ ಒಂದು ಸಬ್ಸ್ಕ್ರೈಬು, ನಿಮ್ಮ ಒಂದು ಲೈಕು ನಮಗೆ ತುಂಬ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. Thank you.